ಅವ್ರಿಗೆ ಇದು ಮಾಡಬೇಕು ಮೂವತ್ತು ಜನ ನೋಡ್ಬೇಕಲ್ಲ ಮುಂದ್ರೆಂಜರ್ಗೆ ನಮ್ಮ ಸಾಹೇಬ್ರ ಬಂದಿದ್ದಾರ್ಟಿ ಎಸ್ ಸಾಹೇಬ್ರ ಬಂದು ಹೋಗ್ಯಾರ ಸರ್ ಕಂಪ್ಲೇಂಟ್ ಮಾಡ್ತಾರೆ ಇಲ್ಲ ನೀವು ಅದು ಡ್ರೈವರ್ ಸೈಡ್ ಹೆಚ್ಚು ಹೋದ್ರಿ ಅಂತ ಹೇಳಿ ಕಂಪ್ಲೇಂಟ್ ಕೊಡೋದ್ರ ಹೆಂಗ್ ಮಾಡ್ತೀರಿ ಸರ್ ನಮ್ಮ ಗಾಡಿಯಾಗಿದ್ದ ಪಬ್ಲಿಕ್ ಇನ್ ಕೇಳಿದ್ ಸರ್ ತಪ್ಪೆಲ್ಲ ನಿಮ್ ಸೈಡ್ ನೀವ್ ನನ್ ಸೈಡ್ ನಾವ್ ಸರ್ ಎಲ್ಲ ಪಾದಪ್ಪ ಸರ್ ಎಲ್ಲ ಪಾದಪ್ಪ ಸುರ್ಪುರ್ ಸರ್ ಸರ್ವಿಸ್ ಹದಿನೆಂಟು ವರ್ಷ ಸರ್ ವರ್ಷ ಅಯ್ಯ ನೀ ಇಲ್ಲಿ ಡ್ರೈವರ್ ತಕ ಮುಂದಿನ ಸೀಟ್ ತಕ ಕೂತಿದ್ದಿ ಅಯ್ಯ ಅಯ್ಯ ಅವ್ರದ್ದು ತಪ್ಪತ್ ಹೇಳೋದಿಲ್ಲ ಎಲ್ಲಿ ಮುಂದೆ ಇದ್ದಿ ಡ್ರೈವರ್ ತಕ್ಕಿದ್ದಿ ಸೀಟ್ ತಕ ನೀ ಆ ಗಡಿಯ ಒಂದು ತಪ್ಪತ್ ಹೇಗ ಈಗ ಇದ್ರಿ ನೀವ್ ನೋಡ್ಕೋತ ಇದ್ರಿ ಹ್ಮ್ ಮುಂದಿನ ಸೀಟ್ ನಗ ಇದ್ರಿ ಏನ್ರಿ ಜಿಗಾಕ್ ಬರ್ತೈತೆ ಬಿಡಾಕ್ ಬರ್ತೈತೆ ಯಾವ್ ಯಾವ ಗಾಡಿ ಹೋಗಿ ನೀಟ್ ಬಿಟ್ಟಿತ್ರಿ ಅವಾಗ ಉಳ್ದ ಒಂದ್ ಪುಣ್ಯ ಆಯ್ತೀವ್ರಿ ನಾವ್ ನೀವು ಯಾವ ಯಾವಿಗೆ ನಮ್ಗೆ ಇದಾಗ ಎಲ್ಲಾರು ಇದ್ರಿ तो तेदा तो तो तेदा की घटना चूक तुम्हाला तुमच्या टॅम्पो ट्रॅक्स वाले अंगावर आल्यासारखं झालं तुम्हाला चुकीच्या साईडला ला आले तिथे